ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋಲಿ ನಾನು ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಲೈನಿಂಗಲ್ಲಿ ಮತ್ತು ಮೇನ್ ಫ್ಯಾಬ್ರಿಕಲ್ಲಿ sleeves ಕಟ್ಟಿಂಗ್ ಮಾಡೋಕ್ಕೆ ಬಟ್ಟೆ ಕಡಿಮೆ ಬಂತು ಅಂದರೆ ಯಾವ ರೀತಿ ಎಕ್ಸ್ಟ್ರಾ ಬಟ್ಟೆನ ಈ ರೀತಿ ನೀಟಾಗಿ ಕೂಡಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. sleeves ಕಟ್ಟಿಂಗ್ ಮಾಡೋಕ್ಕೂ ಮುಂಚೆ ಅಳತೆ ಬ್ಲೌಸಲ್ಲಿ ತೋಳಿನ ಉದ್ದ ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ತೋಳಿನ ಉದ್ದ ಜಾಸ್ತಿ ಇತ್ತು ಅಂದರೆ ಲೈನಿಂಗ್ ಬಟ್ಟೆಲಿ ಲಾಕ್ ಆಗಿರುತ್ತಲ್ಲ ನೋಡಿ ಈ ಥರ, ಈ ಸೈಡು ನಾವು sleeves ಕಟ್ಟಿಂಗ್ ಮಾಡೋಕ್ಕೆ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. sleeves ಉದ್ದ ಏನಾದರೂ ಕಡಿಮೆ ಇತ್ತು ಅಂದರೆ ತಾನಲ್ಲಿ ಕಟ್ಟಿಂಗ್ ಮಾಡುವ ಮಾ ಕಟ್ಟಿಂಗ್ ಮಾಡಿಕೊಟ್ಟಿರ್ತಾರಲ್ವ ನಮಗೆ, ಆ ಕಟ್ಟಿಂಗ್ ಸೈಡಲ್ಲಿ ನಾವು sleeves ನ ಕಟ್ ಮಾಡ್ಕೋಬೇಕು. ಇಲ್ಲಿ ಅಳತೆ ಮೆಷರ್ಮೆಂಟ್ ಬ್ಲೌಸಲ್ಲಿ ಎಷ್ಟು ಉದ್ದ ಇದೆ ಅಂತ ನೋಡೋಣ. ನೋಡ್ತಿದ್ದೀರಿ ಅಲ್ವಾ, ಏಳು ಮುಕ್ಕಾಲು ಅಥವಾ ಎಂಟು ಇಂಚ್ ಬೇಕಾದ್ರೂ ತೊಗೋಬೋದು. ಎಂಟು ಇಂಚ್ ಇಡ್ತೀನಿ. ಎಂಟು ಇಂಚು ಸ್ವಲ್ಪ ಉದ್ದ ಇರೋದ್ರಿಂದ ನಾನು ಲೈನಿಂಗಲ್ಲಿ ಲಾಕ್ ಆಗಿರುತ್ತಲ್ಲ ಬಟ್ಟೆ, ಆ ಸೈಡು sleeves ಕಟ್ ಮಾಡ್ಕೊಳ್ಳೋಕ್ಕೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಲೈನಿಂಗ್ನ ನಾನಿಲ್ಲಿ ಎಪ್ಪತ್ತು ಸೆಂಟಿಮೀಟರ್ ತೊಗೊಂಡಿದ್ದೀನಿ ಮತ್ತು sleeves ಕಟ್ ಮಾಡೋಕ್ಕೆ ಬಟ್ಟೆನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಸೈಡ್ ನೋಡ್ತಾ ಇರ್ಬೋದು, ನಾಲ್ಕು ಲೇಯರ್ಗಳು ಒಂದೇ ಸಮ ಇಲ್ಲ, ಹೆಚ್ಚು ಕಮ್ಮಿ ಇದೆ. ಆದ್ದರಿಂದ ಅದನ್ನು ಒಂದೇ ಸಮ ಮಾಡೋಕ್ಕಂತ ಒಂದು ಅರ್ಧ ಇಂಚಷ್ಟು ಬಿಟ್ಟು ಒಂದು ಸ್ಟ್ರೇಟ್ ಲೈನ್ ಎಳ್ಕೊತೀನಿ. ಈ ಅರ್ಧ ಇಂಚಿಂದ ಅಂದರೆ ಇಲ್ಲಿ ಲೈನ್ ಎಳ್ದಿದ್ದೀವಲ್ಲ, ಇಲ್ಲಿಂದ ತೋಳಿನ ಉದ್ದನ ಮಾರ್ಕ್ ಹಾಕಬೇಕು. ನಾವಾಗಲೇ ತೋಳಿನ ಉದ್ದ ಮೆಷರ್ಮೆಂಟ್ ಮಾಡ್ಕೊಂಡಿದ್ವಲ್ವ, ಎಂಟು ಇಂಚ್ ಬಂದಿತ್ತು. ಆ ಎಂಟು ಇಂಚ್ಗೆ ನಾನು ಒಂದೂವರೆ ಇಂಚ್ ಎಕ್ಸ್ಟ್ರಾ ಅಂದರೆ ಎಂಟು ಪ್ಲಸ್ ಒಂದೂವರೆ ಇಂಚನ್ನ ಸೇರಿಸಿದ್ರೆ ಒಂಬತ್ತುವರೆ ಇಂಚ್ ಆಗುತ್ತೆ. ಆ ಒಂಬತ್ತುವರೆ ಇಂಚ್ಗೆ ಒಂದು ಮಾರ್ಕ್ನ ಹಾಕಿ ಲೈನ್ ಹಾಕೋತೀನಿ. sleeves ಕಟ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಕಟ್ ಮಾಡಿ ತೊಗೊಂಡಿದ್ದಾಯಿತು. ಈಗ ಡೌನಿಂಗ್ನ ಮಾರ್ಕ್ ಮಾಡ್ಕೊಳ್ಳೋಣ. ಎಂಟು ಇಂಚ್ ರೆಡಿ ಉದ್ದಕ್ಕೆಲ್ಲ ನಾವು ಎರಡೂವರೆ ಇಂಚಿಂದ ಮೂರು ಇಂಚ್ ತನಕ ಡೌನಿಂಗ್ನ ಇಟ್ಕೋಬೋದು. ಇಲ್ಲಿ ನಾನು ಎರಡೂವರೆ ಇಂಚನ್ನ ಇಡ್ತಾ ಇದ್ದೀನಿ. ಆರ್ಮೋಲ್ ರೌಂಡ್ ಮೆಷರ್ಮೆಂಟ್ ಇವ್ರದ್ದು ಎಂಟು ಇಂಚ್ ಐತೆ, ಅದರಲ್ಲಿ ಕಾಲು ಇಂಚನ್ನ ಕಡಿಮೆ ಮಾಡಿ ಏಳು ಮುಕ್ಕಾಲ್ಗೆ ಮಾರ್ಕ್ ಮಾಡ್ಕೋಬೇಕು. ಆದರೆ ಇಲ್ಲಿ ನೋಡಿ ನಮಗೆ ಏಳುವರೆ ಇಂಚಷ್ಟು ಮಾತ್ರ ಬಟ್ಟೆ ಸಿಗ್ತಾ ಇರೋದು. ಈಗ ನಾವು ಎಷ್ಟು ಬಟ್ಟೆ ಕಡಿಮೆ ಬರ್ತಾ ಇದೆ ಮತ್ತು ಇದಕ್ಕೆ ನಾವು ಎಷ್ಟು ಬಟ್ಟೆನ ಕೂಡಿಸ್ಕೋಬೇಕು ಅಂತ ನೋಡ್ಕೊಳ್ಳೋಣ. ಆರ್ಮೋಲ್ ರೌಂಡ್ ಇರೋದು ಎಂಟು ಇಂಚ್, ಆದರೆ ನಮಗೆ ಬಟ್ಟೆ ಸಿಗ್ತಾ ಇರೋದು ಏಳುವರೆ ಇಂಚ್. ಎಂಟು ಇಂಚಿಂದ ಏಳುವರೆನ ಮೈನಸ್ ಮಾಡಿದ್ರೆ ಅರ್ಧ ಇಂಚ್ ಬರುತ್ತೆ. ಈ ಅರ್ಧ ಇಂಚ್ಗೆ ನಾವು ಮಾರ್ಜಿನ್ಗೆ ಎಷ್ಟು ಬಟ್ಟೆ ತೊಗೋತೀವೋ ಅಷ್ಟನ್ನು ಆ್ಯಡ್ ಮಾಡಬೇಕು. ಅಂದರೆ ಒಂದೂವರೆ ಇಂಚ್ನ ಮಾರ್ಜಿನ್ಗೋಸ್ಕರ ತೊಗೊಂಡ್ರೆ ಒಂದೂವರೆ ಇಂಚ್ನ ಆ್ಯಡ್ ಮಾಡಿ, ಎರಡು ಇಂಚ್ನ ತೊಗೊಂಡ್ರೆ ಎರಡು ಇಂಚ್ನ ಆ್ಯಡ್ ಮಾಡಿ. ನಾನಿಲ್ಲಿ ಎರಡು ಇಂಚ್ನ ಮಾರ್ಜಿನ್ಗೋಸ್ಕರ ತೊಗೋತಾ ಇದ್ದೀನಿ. ಸೊ ಈ ಅರ್ಧ ಇಂಚ್ಗೆ ಎರಡು ಇಂಚ್ನ ಆ್ಯಡ್ ಮಾಡಿದ್ರೆ ಎರಡೂವರೆ ಇಂಚ್ ಬರುತ್ತೆ. ಈ ಎರಡೂವರೆನ ನಾವು ನಾಲ್ಕರಿಂದ ಮಲ್ಟಿಪ್ಲೈ ಮಾಡಬೇಕು, ಏಕೆಂದರೆ sleeves ಕಟ್ ಮಾಡೋಕ್ಕೆ ನಾವು ಫೋರ್ ಲೇಯರ್ಸ್ ಆಗಿ ಬಟ್ಟೆನ ಫೋಲ್ಡ್ ಮಾಡ್ಕೊಳ್ಳೋದಲ್ವ. ಸೊ ಎರಡೂವರೆನ ನಾಲ್ಕರಿಂದ ಮಲ್ಟಿಪ್ಲೈ ಮಾಡಿದ್ರೆ ಹತ್ತು ಇಂಚ್ ಸಿಗುತ್ತೆ. ಈಗ ನಮಗೆ ಎಷ್ಟು ಬಟ್ಟೆನ ಕೂಡಿಸ್ಕೋಬೇಕು ಅಂತ ಸಿಕ್ತು ನೋಡಿ. ಆಗಲೇ ಕಟ್ ಮಾಡ್ಕೊಂಡಿರೋ ಬಟ್ಟೆ ಆಗಲ ಹತ್ತು ಇಂಚಿದೆ. ಈಗ ನಾವು ಅಳತೆ ಮಾಡ್ಕೊಂಡಿದ್ದ ಪ್ರಕಾರ ಎಕ್ಸ್ಟ್ರಾ ಬಟ್ಟೆಯ ಉದ್ದ ಕೂಡ ಹತ್ತು ಇಂಚ್ ಇರಬೇಕು. ಸೊ ಹತ್ತು ಇಂಚ್ ಅಗಲ ಹತ್ತು ಇಂಚ್ ಉದ್ದ ಇರೋ ಬಟ್ಟೆನ ತಗೊಂಡು ಈ ಬಟ್ಟೆಗೆ ಜಾಯಿಂಟ್ ಮಾಡ್ಕೊಳ್ಳೋಣ. ಜಾಯಿಂಟ್ ಮಾಡ್ಕೊಂಡ್ಮೇಲೆ ನಮಗೆ ಲೈನಿಂಗಲ್ಲಿ sleeves ಕಟ್ ಮಾಡೋಕ್ಕೆ ಎಷ್ಟು ಬಟ್ಟೆ ಬೇಕಾಗಿರುತ್ತೋ ಅಷ್ಟು ಬಟ್ಟೆ ಸಿಗುತ್ತೆ. ಈಗ ನಾವು ಆ್ಯಸ್ ಯೂಶ್ವಲ್ sleevesನ ಹೇಗೆ ಕಟ್ ಮಾಡ್ತಿದ್ವೋ ಅದೇ ರೀತಿ ಕಟ್ ಮಾಡಬೇಕು. ನಿಮಗೆ sleeves ಕಟ್ಟಿಂಗ್ ಮಾಡೋದು ಗೊತ್ತಿಲ್ಲ ಅಂದರೆ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಬೇಕು ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡಿ ನೀವು ಆ ವಿಡಿಯೋನ ನೋಡ್ಬೋದು. ಈಗ ನಾನು ಲೈನಿಂಗಲ್ಲಿ ಬಟ್ಟೆ ಕಡಿಮೆ ಬಂದಾಗ ಯಾವ ರೀತಿ ಎಕ್ಸ್ಟ್ರಾ ಬಟ್ಟೆನ ಕೂಡಿಸ್ಕೊಂಡು sleeves ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ನೆಕ್ಸ್ಟ್ ಮೇನ್ ಫ್ಯಾಬ್ರಿಕಲ್ಲಿ ಬಟ್ಟೆ ಕಡಿಮೆ ಬಂದಾಗ ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಬ್ಲೌಸ್ ಪೀಸ್ನ ನಾಲ್ಕು ಲೇಯರ್ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಈಗ ಕಟ್ ಮಾಡಿದ sleevesನ ಇಟ್ಬಿಟ್ಟು ಹಾಗೆ ರಫಾಗಿ ಕಟ್ ಮಾಡ್ಕೊಳ್ಳಿ. ಬ್ಲೌಸ್ ಪೀಸಲ್ಲಿ ಎರಡು ಲೇಯರ್ ಜಾಯಿಂಟ್ ಆಗಿರುತ್ತಲ್ವಾ, ಅದನ್ನು ಕಟ್ ಮಾಡಿ ನಾನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈಗ ಬ್ಲೌಸ್ ಪೀಸಲ್ಲೂ ಕೂಡ ಎರಡು sleeves ರೆಡಿ ಆಯಿತು. ಈಗ ನಾವು ಎಷ್ಟು ಬಟ್ಟೆ ಕಡಿಮೆ ಬರ್ತಾ ಇದೆ ಮೇನ್ ಫ್ಯಾಬ್ರಿಕಲ್ಲಿ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಣ. ಸೊ ಬ್ಲೌಸ್ ಪೀಸ್ನ ಫ ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಕೊಂಡಿರೋ sleevesನ ಫಸ್ಟು ಇಟ್ಬಿಟ್ಟು ಅದ್ರ ಮೇಲೆ ಲೈನಿಂಗಲ್ಲಿ ಕಟ್ ಮಾಡ್ಕೊಂಡಿರೋ sleevesನ ಇಡ್ತಾ ಇದ್ದೀನಿ ನೋಡಿ. ಇನ್ನೊಂದು ಪಾಯಿಂಟ್ ಏನಪ್ಪ ಅಂತಂದರೆ, ನಾವು ಬ್ಲೌಸ್ ಪೀಸಲ್ಲಿ sleeves ಕಟ್ ಮಾಡ್ಕೊಂಡಿದ್ದೀವಲ್ವ, ಅದರಲ್ಲಿ ಆ ಕಡೆ ಈ ಕಡೆ ಎರಡು ಸೈಡ್ ಕೂಡ ಬಟ್ಟೆ ಸ್ಟ್ರೇಟಾಗಿಯೇ ಇರಬೇಕು. ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಕ್ರಾಸಾಗೆಲ್ಲ ಕಟ್ ಮಾಡ್ಕೋಬೇಡಿ. sleevesನ ಕರೆಕ್ಟಾಗಿ ಬ್ಲೌಸ್ ಪೀಸ್ನ ಸೆಂಟರ್ಗೆ ಇಟ್ಕೊಳ್ಳಿ. ಈಗ ನಮಗೆ ಗೊತ್ತಾಗುತ್ತೆ ಎಷ್ಟು ಬಟ್ಟೆ ಕಡಿಮೆ ಬರ್ತಾ ಇದೆ ಅಂತ. ಅದನ್ನು ಒಂದ್ಸಲ ಟೇಪಲ್ಲಿ ಮೆಷರ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಕಾಲು ಇಂಚಿಂದ ಒಂದೂವರೆ ಇಂಚಷ್ಟು ಬಟ್ಟೆ ಕಡಿಮೆ ಬರ್ತಾ ಇದೆ. ಒಂದೂವರೆ ಇಂಚ್ ಅಂತಲೇ ಇಟ್ಕೊಳ್ಳೋಣ. ಇದಕ್ಕೆ ನಾವು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನ ಸೇರಿಸ್ಕೊಳ್ಳೋಣ. ಯಾಕಂದರೆ ನಾವು ಸ್ಟಿಚ್ ಮಾಡ್ತೀವಲ್ವ, ಆಗ ಕಾಲು ಇಂಚಿಂದ ಒಂದು ಅರ್ಧ ಇಂಚಷ್ಟು ಕಡಿಮೆ ಆಗುತ್ತೆ. ಸೊ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಅರ್ಧ ಇಂಚನ್ನ ಆ್ಯಡ್ ಮಾಡಿ ಟೋಟಲ್ ಟೂ ಇಂಚ್ ಅಗಲನ ತಗೋತೀನಿ. ಮತ್ತು ಉದ್ದನೂ ಕೂಡ ಇಲ್ಲಿ ಮೆಷರ್ ಮಾಡ್ತಿರೋ ಹಾಗೆ ಏಳು ಇಂಚ್ ಬೇಕು. ಸೊ ಎರಡು ಇಂಚ್ ಅಗಲದ ಏಳು ಇಂಚ್ ಉದ್ದದ ಪಟ್ಟಿಗಳನ್ನ ನಾನಿಲ್ಲಿ ರೆಡಿ ಮಾಡ್ಕೋತೀನಿ. ಒಂದು sleevesಗೆ ಎರಡು ಪಟ್ಟಿ ಈ ಥರ ಬೇಕು ಅಂದರೆ ಎರಡು sleevesಗೆ ನಾಲ್ಕು ಪಟ್ಟಿ ಬೇಕಾಗುತ್ತೆ. ಪಟ್ಟಿಗಳು ರೆಡಿ ಆದಮೇಲೆ ಈಗ ಅದನ್ನು sleevesಗೆ ಜಾಯಿಂಟ್ ಮಾಡೋದಷ್ಟೇ ಕೆಲಸ. ಎಕ್ಸ್ಟ್ರಾ ಪೀಸ್ನ ಜಾಯಿಂಟ್ ಮಾಡ್ಕೊಳ್ಳೋಕ್ಕೆ ಫಸ್ಟು ಬ್ಲೌಸ್ ಪೀಸ್ನ ಸೀದಾ ಸೈಡ್ನ ಮೇಲೆ ಇಟ್ಕೊಂಡು ಅದ್ರ ಮೇಲೆ ನಾವು ಕಟ್ ಮಾಡ್ಕೊಂಡಿದ್ದ ಪೀಸ್ ಇದೆ ಅಲ್ವಾ, ಆ ಪೀಸ್ನ ಸೀದಾ ಸೈಡ್ನ ಇಡಬೇಕು. ಅಂದರೆ ಉಲ್ಟಾ ಸೈಡ್ ಮೇಲ್ಗಡೆ ಬರಬೇಕು. ಈ ಥರ ಇಟ್ಕೊಂಡು ಕಾಲು ಇಂಚನ್ನ ಬಿಟ್ಟು ಒಂದು ಸ್ಟಿಚ್ನ ಹಾಕಿ, ಆಮೇಲೆ ಮತ್ತೆ ಉಲ್ಟಾ ತಿರುಗಿಸ್ಬಿಟ್ಟು ಪೀಸ್ನ ಲೆಫ್ಟ್ ಸೈಡ್ಗೆ ಟರ್ನ್ ಮಾಡಿ ಆ ಪೀಸ್ನ ಮೇಲೆ ಇನ್ನೊಂದು ಸ್ಟಿಚ್ನ ಹಾಕಿ. ಇದೇ ರೀತಿ ನಾವು ನಾಲ್ಕು ಪೀಸ್ಗಳನ್ನು ಸೇರಿಸ್ಕೋಬೇಕು. ಈ ರೀತಿ ಸೇರಿಸ್ಕೊಂಡ್ರೆ ಕಂಪ್ಲೀಟಾಗಿ ಮೇನ್ ಬ್ಲೌಸ್ ಪೀಸ್ನ sleeves ರೆಡಿ ಆಗುತ್ತೆ.
ಈಗೇನಿದ್ರು ನಾವು ಲೈನಿಂಗ್ನ ಇದಕ್ಕೆ ಅಟ್ಯಾಚ್ ಮಾಡೋದು ಅಷ್ಟೇ, ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಆಗಲೇ ನಾವು ಲೈನಿಂಗಿಗೆ ಎಕ್ಸ್ಟ್ರಾ ಬಟ್ಟೆನ ಜಾಯಿಂಟ್ ಮಾಡ್ಕೊಂಡಿದ್ವಿ ಅಲ್ವಾ, ಆ ಜಾಯಿಂಟ್ ಮಾಡಿರೋ ಸ್ಟಿಚ್ಚು ಯಾವ sleevesನಲ್ಲಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಫಸ್ಟ್ ಆ sleevesನ ತೊಗೊಳ್ಳಿ. ಇದು ಇಂಪಾರ್ಟೆಂಟ್ ಪಾಯಿಂಟು, ಇನ್ ಈ ಪಾಯಿಂಟ್ನ ಮರಿಬೇಡಿ. ಇದರಲ್ಲಿ sleevesನ ಬ್ಯಾಕ್ ಶೇಪ್ ಏನಿದೆ ಅದು ಮೇಲ್ಗಡೆ ಇದೆ ಮತ್ತು ಫ್ರಂಟ್ ಶೇಪು ಕೆಳಗಡೆ ಇದೆ, ಇದನ್ನು ನೆನ್ಪಿಟ್ಕೊಳ್ಳಿ, ಮರಿಬೇಡಿ. ಬ್ಲೌಸ್ ಪೀಸ್ ಮತ್ತು ಲೈನಿಂಗ್ನ ಸೇರಿಸಿ ಕೆಳಗಡೆಯಿಂದ ಒಂದು ಅರ್ಧ ಇಂಚ್ಗೆ ಸ್ಟಿಚ್ ಹಾಕಿ ಲೈನಿಂಗ್ನ ಉಲ್ಟಾ ಮಾಡಿ ಅಟ್ಯಾಚ್ ಮಾಡಿಕೊಂಡ್ರೆ sleeves ರೆಡಿ ಆಗುತ್ತೆ. ಇನ್ನೊಂದು sleeves ಕೂಡ ಇದೇ ರೀತಿ ರೆಡಿ ಮಾಡ್ಕೋಬೇಕು. ಆದರೆ ಆಗಲೇ ತೊಗೊಂಡಿದ್ದ sleevesಲ್ಲಿ ಬ್ಯಾಕ್ ಶೇಪ್ ಮೇಲ್ಗಡೆ ಇತ್ತು, ಫ್ರಂಟ್ ಶೇಪ್ ಕೆಳಗಡೆ ಇತ್ತು ಅಲ್ವಾ. ಈ sleevesನಲ್ಲಿ ಫ್ರಂಟ್ ಶೇಪ್ ಮೇಲ್ಗಡೆ ಇರಬೇಕು, ಬ್ಯಾಕ್ ಶೇಪ್ ಕೆಳಗಡೆ ಇರಬೇಕು. ಈ ಪಾಯಿಂಟ್ನ ಗಮನದಲ್ಲಿ ಇಟ್ಕೊಂಡು ಯಾವ್ಯಾವ ಶೇಪ್ ಯಾವ್ಯಾವ ಕಡೆ ಇದೆ ಅನ್ನೋದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಎರಡು sleevesಗಳು ಒಂದೇ ಸೈಡಿಗೆ ಬರುತ್ತೆ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋ ಮೂಲಕ ನನಗೆ ಅದನ್ನು ತಿಳಿಸಿ. ಹಾಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಇದೇ ಥರ ಮತ್ತಷ್ಟು ಇನ್ಫಾರ್ಮೇಟಿವ್ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.